ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚಿಕ್ಕ ಜೋಗಿಹಳ್ಳಿಯಲ್ಲಿರುವ ಬಿಡಿಸಿಸಿ ಬ್ಯಾಂಕ್ ಶಾಖೆಯನ್ನು ಏಕಾಏಕಿ ಅಕ್ಟೋಬರ್ 29ರಂದು ಸ್ಥಳಾಂತರಿಸಲಾಗಿದೆ. ಇದು ಗ್ರಾಹಕರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ, ಅಸಮಾಧಾನ ಮೂಡಲು ಕಾರಣವಾಗಿದೆ. ಕಾರಣ, ಈ ಮೊದಲಿದ್ದ ಸ್ಥಳವು ಎಲ್ಲ ರೀತಿಯಲ್ಲಿ ಅನುಕೂಲವಾಗಿದ್ದು, ಈ ಸದ್ಯ ಇರುವ ಸ್ಥಳದಲ್ಲಿ ತುಂಬ ಅನಾನುಕೂಲಗಳಿವೆ. ಆದರೆ ಬಿಡಿಸಿಸಿ ಬ್ಯಾಂಕ್ನ ಕೆಲ ಪ್ರಭಾವಿಗಳು ತಮ್ಮ ಸ್ವಪ್ರತಿಷ್ಠೆಗೆ ಗ್ರಾಹಕರ ವಿರೋಧದ ನಡುವೆಯೂ ಬೇರೆಡೆ ಸ್ಥಳಾಂತರಿಸಲಾಗಿದೆ ಎಂದು ಸ್ಥಳೀಯರು ದೂರಿದ್ದಾರೆ. ಗ್ರಾಹಕರ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದಾಗಿ ಸ್ಥಳಾಂತರಿಸದಂತೆ ಕೆಲ ಸಂಘಟನೆಗಳು ಕೆಲ ತಿಂಗಳುಗಳಿಂದ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಆದರೆ ಪ್ರಭಾವಿಗಳ ಕಪಿಮುಷ್ಟಿಯ ಒತ್ತಡಕ್ಕೆ ಒಳಗಾಗಿ ಬ್ಯಾಂಕ್ ಆಡಳಿತ ಮಂಡಳಿಯವರು ಬ್ಯಾಂಕನ್ನು ಬೇರೆಡೆಗೆ ಸ್ಥಳಾಂತರಿಸಿದ್ದಾರೆ ಎನ್ನಲಾಗುತ್ತಿದೆ. ರೈತರು, ಗ್ರಾಮೀಣ ಜನರ, ಸಾರ್ವಜನಿಕರ, ಮಹಿಳೆಯರ ಹಾಗೂ ಎಲ್ಲ ಗ್ರಾಹಕರಿಗೆ ಅನುಕೂಲವಿದ್ದ ಸ್ಥಳದಿಂದ ತೀವ್ರ ಅನಾನುಕೂಲಗಳಿಂದ ಕೂಡಿರುವ ಸ್ಥಳಕ್ಕೆ ಬ್ಯಾಂಕನ್ನು ಸ್ಥಳಾಂತರಿಸುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ಹೊರಬಿದ್ದಿದೆ. ಪ್ರಕರಣದಲ್ಲಿ ಭಾರೀ ಮೊತ್ತದ ಅವ್ಯವಹಾರ ಜರುಗಿರುವುದಾಗಿ ಆರೋಪಗಳು ಕೇಳಿಬಂದಿದ್ದು, ಬ್ಯಾಂಕ್ನ ಉನ್ನತ ಮೂಲದವರು ಸಂಬಂಧಿಸಿದಂತೆ ತನಿಖೆ ನಡೆಸಬೇಕೆಂದು ಗ್ರಾಹಕರು, ಸಾರ್ವಜನಿಕರು, ಹೋರಾಟಗಾರರು ಈ ಮೂಲಕ ಒತ್ತಾಯಿಸಿದ್ದಾರೆ. News bureau VG Rishabhendra, Kudligi.